Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 89. ಇಂದಿನ ಸಂಚಿಕೆಯಲ್ಲಿ ಅಮರ್ ಮೊದಲು ಬಂದು ನಿಂತ. ಇಂದುನ ಕರೆತರೋಕೆ ಸ್ವತಃ ಅಜ್ಜಿ ಹೋಗಿ ಇಂದು ತಾಯಿ ಒಡವೆ ಎಂದು ಕೆಲವು ಒಡವೆಗಳನ್ನು ಅವಳ ಮೇಲೆ ಹಾಕಿ ಕರೆದುಕೊಂಡು ಬರ್ತಾರೆ. ಇಂದು ಮನಸ್ಸಿಲ್ಲದ ಮನಸ್ಸಲ್ಲಿ ಬೇರೆ ದಾರಿ ಇಲ್ಲದೆ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿಗೆ ಹೋಗುವ ಮುನ್ನ ಬ್ಯೂಟಿಷಿಯನ್ ಬಳಿ ಫೋನ್ ಪಡೆದು ಕಾಲ್ ಮಾಡಿದ್ದು ಅಗಸ್ತ್ಯನ ನಂಬರ್ಗೆ. ಆದರೆ ಅಗಸ್ತ್ಯನ ನಂಬರ್ ಸ್ವಿಚ್ ಆಫ್ ಆಗಿತ್ತು. ಮುಂದೆ ಇಂದುನ ಡೆಕೋರೇಷನ್ ಆಗಿರುವ ಸ್ಟೇಜ್ ಮೇಲೆ ಕರೆದುಕೊಂಡು ಹೋಗ್ತಾರೆ. ದೊಡ್ಡದಾಗಿ ಹೊರಗೆ ಮಾಡಬೇಕು ಎಂದು ಪ್ಲಾನ್ ಮಾಡಿದವರು ಯಾವಾಗ ಇಂದು ಮನೆ ಬಿಟ್ಟು ಹೋಗಿದ್ಲೋ ಆಗ ಆ ಪ್ಲ್ಯಾನ್ ಚೇಂಜ್ ಮಾಡಿ ಮನೆಯಲ್ಲೇ ಮಾಡುವ ನಿರ್ಧಾರ ಮಾಡಿದರು ಫಂಕ್ಷನ್ನ. ಆದರೂ ಸಡಗರಿಕೇನು ಕಮ್ಮಿ ಇರಲಿಲ್ಲ. ಎಲ್ಲ ಅಮರ್ ನಿರ್ಧಾರದಂತೆ ಮಾಡಿದರು. ಅಜ್ಜಿ ಸ್ಟೇಜ್ ಮೇಲೆ ನಿಲ್ಲಿಸಿ ಹೋಗ್ತಾರೆ. ಇಂದು ಮುಖದಲ್ಲಿ ನಗು ಇರಲಿಲ್ಲ. ಅವಳ ಯೋಚನೆ ಎಲ್ಲ ಬರೀ ಅಗಸ್ತ್ಯನ ಬಗ್ಗೆನೇ. ಅವರ ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ, ಯಾವತ್ತೂ ಅವರು ಹೀಗೆ ಸ್ವಿಚ್ ಆಫ್ ಮಾಡಿರ್ತಿರ್ಲಿಲ್ವಲ್ಲ ಎಂದು ಯೋಚಿಸಿದವಳು ಏನಾಯಿತು ಅವರಿಗೆ, ಎಲ್ಲಾದರೂ ಬೇರೆ ಕಂಟ್ರಿಗೆ ಹೋದರೆ ಅಲ್ವಾ ಫೋನ್ ಸ್ವಿಚ್ ಆಫ್ ಆಗೋದು ಎಂದು ಯೋಚಿಸ್ತಿದ್ಲು. ಅಮರ್ ಮಾತ್ರ ಯಾವುದೇ ಯೋಚನೆ ಇಲ್ಲದೆ ತನ್ನ ಆಟ ಶುರು ಮಾಡಿದ್ದ. ಅಲ್ಲಿಗೆ ಒಬ್ಬ ಹುಡುಗ ಬಂದು ಇಲ್ಲಿ ಇಂದು ಮೇಡಮ್ ಎಂದ. ಚೌಧರಿ ಅವರು ಎಲ್ಲರೂ ಇಂದು ಮುಖ ನೋಡಿದ್ರು. ಇಂದು ಆ ಕೊರಿಯರ್ ಹುಡುಗನ ಕಡೆ ನೋಡುತ್ತಾ ನಾನೇ ಎಂದಳು. ಆ ಹುಡುಗ ಇದು ನಿಮಗೆ ಎಂದು ಒಂದು ಫ್ಲವರ್ ಬೊಕ್ಕೆ ಜೊತೆಗೆ ಒಂದು ಗಿಫ್ಟ್ ತಂದು ಕೊಡ್ತಾನೆ. ಇಂದು ನನಗೆ ಯಾರಿಗೆ ಕಳಿಸೋದು ಎಂದು ಯೋಚಿಸುತ್ತಾ ನಿಂತಳು. ಅಮರ್ ಸ್ಟೇಜ್ ಮೇಲಿಂದಾನೆ ಬಗ್ಗಿ ಅದನ್ನು ಪಡ್ಕೊಂಡು thanks ಎಂದು ಇಂದು ಕೈ ಕೊಡ್ತಾನೆ. ಇಂದು ತನ್ನ ಆಲೋಚನೆಯಿಂದ ಹೊರಬಂದು ಅಮರ್ ಕೊಟ್ಟ ಬಾಕ್ಸ್ ಹಿಡಿದು ನಿಲ್ತಾಳೆ. ಅಮರ್, ಯಾರು ಸ್ಪೆಷಲ್ ಫ್ರೆಂಡಾ? ಎಂಗೇಜ್ಮೆಂಟ್ಗೆ ಬರೋಕ್ಕೆ ಆಗಿಲ್ಲ ಅಂತ ಹೀಗೆ ಗಿಫ್ಟ್ ಕಳಿಸಿದ್ದಾರಾ ಎಂದ. ಇಂದು ಬೊಕೆ ಮೇಲೆ hearty congratulation and advance happy married life ಅಂತಿತ್ತು. ಇಂದು ಹುಪ್ಪು ಗಂಟಿಗೆ ನಡೆಯದಿರೋ ಮದುವೆಗೆ ವಿಶ್ ಮಾಡಿರೋರು ಯಾರು ಎಂದು ಬಾಕ್ಸ್ ಮೇಲೆ ನೋಡಿದ್ರೆ ಅದು ಅಗಸ್ತ್ಯ ಪಟೇಲ್ ಅಂತಿತ್ತು. ಇಂದುಗೆ ಶಾಕ್ ಆಗಿತ್ತು. ಅದೇ ಶಾಕ್ನಲ್ಲೇ ಬೇಗ ಬೇಗ ಓಪನ್ ಮಾಡಿ ನೋಡಿದ್ಲು. ಅಲ್ಲಿ ಪೇಪರ್ ಒಂದರಲ್ಲಿ ಮದುವೆ ಆಗ್ತಿದ್ಯಾ, ಒಳ್ಳೇದಾಗಲಿ, ಹಾಗೆ ಮತ್ತೆ ಮತ್ತೆ ನನ್ನ ಮೀಟ್ ಮಾಡೋ ಪ್ರಯತ್ನ ಮಾಡಬೇಡ, ನಾನು ಈಗಾಗಲೇ ನಿನ್ನ ಮರೆತು ಬದುಕ್ತಿದ್ದೀನಿ, ಮತ್ತೆ ನನ್ನ ಮುಂದೆ ಬರಬೇಡ, ನಿನ್ನ ಥಿಂಗ್ಸ್ ಎಲ್ಲ ನೀನು ಮನೆ ಬಿಟ್ಟು ಹೋದ ಮೇಲೇ ಸುಟ್ಟಾಕಿದ್ದೀನಿ ಎಂದು ಬರೆದು best of luck your future Mrs Amar Chaudhary ಎಂದಿದ್ದು ನೋಡಿದ ಇಂದು ಕೈಯಿಂದ ಆ ಬಾಕ್ಸ್ ಜಾರಿತು. ಅದರಲ್ಲಿದ್ದ ಸುಂದರ ಜೋಡಿಯ ಗೊಂಬೆಗಳು ಹೊಡೆದು ಎರಡು ಭಾಗ ಆಗುತ್ತೆ. ಅಮರ್, ಇಂದು ಎಂದ ತುಸು ಗಾಬರಿನಲ್ಲಿ. ಇಂದು ಕಣ್ಣು ತುಂಬಿದ್ರಿಂದ ಕತ್ತು ಬಗ್ಗಿಸಿ ಬಿದ್ದಿದ್ದಂಥ ಗೊಂಬೆನ ತೆಗೆಯೋಕೆ ನೋಡಿದ್ಲು. ಅಮರ್ it's okay ಎಂದವನು ಕೆಲಸದವರನ್ನ ಕರೆದು ಅದನ್ನು ಸೇಫಾಗಿ ಎತ್ತಿಡಿ ಎಂದು ಕಳಿಸ್ದ. ಅವರು ಆ ಗೊಂಬೆಗಳನ್ನು ಆ ಬಾಕ್ಸ್ನಲ್ಲಿ ಹಾಕಿ ತಗೊಂಡು ಹೋಗ್ತಾರೆ. ಹಿಂದೂ ಮನದಲ್ಲೇ, ಯಾಕಿಷ್ಟು ಕೋಪ ಅಗಸ್ತ್ಯ ಅವರೇ, ನನಗೆ ಒಂದು ಚಾನ್ಸ್ ಕೂಡ ಕೊಡದೆ ಇಷ್ಟೆಲ್ಲ ಮಾಡ್ತಿದ್ದೀರಾ? ಗೊತ್ತಿದೆ ಸ್ವರ್ಣ ಅಮ್ಮನ ಸಾವಿಗೆ ಒಂದು ರೀತಿ ನಾನೇ ಕಾರಣ ಆಗಿದ್ರು ಅದು ನಾನು ಬೇಕಂತ ಮಾಡಿಲ್ಲ. ಅದನ್ನು ನಾನು ಹೇಳೋಕೆ ಬಿಡದೆ ಹೀಗೆ ನಿಮ್ಮಿಷ್ಟದಂತೆ ಮಾಡುತ್ತಿದ್ದೀರಾ. ಏನಾಯಿತು ನಿಮ್ಮ ಕಣ್ಣಲ್ಲಿ ಮೂಡುತ್ತಿದ್ದ ನನ್ನ ಮೇಲಿನ ನಂಬಿಕೆ? ನಾನು ಏನು ಅಂತ ತಿಳ್ಕೊಳ್ಳೋಕ್ಕೆ ಈ 3-4 ತಿಂಗಳು ಸಾಕಾಗಲಿಲ್ವಾ? ಅದಕ್ಕೆ ಫೋನ್ನ ಸ್ವಿಚ್ ಆಫ್ ಮಾಡಿದ್ದೀರಾ? ನಾನು ನಿಮ್ಮಿಂದ ದೂರ ಇದ್ರೇ ಇಷ್ಟನಾ? ನಾನು ಮತ್ತೆ ನಿಮ್ಮ ಮುಂದೆ ಬರಬಾರ್ದಾ ಎಂದವಳ ಕಣ್ಣೀರು ಕಣ್ಣ ದಾಟುವ ಮುನ್ನ ಕರ್ಚೀಫ್ ಮೂಲಕ ಒರೆಸಿಕೊಂಡವಳು ಸುತ್ತ ನೋಡಿದ್ರೆ ಬರೀ ಖಾಲಿ ಖಾಲಿ ಅನ್ನಿಸುತ್ತೆ. ಜನ ಯಾರೂ ಕಾಣ್ತಿಲ್ಲ. ಆದರೆ ನಿಜವಾಗ್ಲೂ ಅಲ್ಲಿ ಅವರಿಬ್ಬರ ಎಂಗೇಜ್ಮೆಂಟ್ ಶಾಸ್ತ್ರ ನಡೆಯುತ್ತಿದೆ. ಶಾಸ್ತ್ರಿಗಳು ಡೇಟ್ನ ಫಿಕ್ಸ್ ಮಾಡ್ತಿದ್ರು. ಇಬ್ಬರ ಹೆಸರುಗಳನ್ನು ಹೇಳುತ್ತಾ ತಂದೆ ತಾಯಿ ಹೆಸರು ಹೇಳ್ತಾ ತಾಂಬೂಲ ಬದಲಿಸುತ್ತಿದ್ರು. ಹಿಂದುಗೆ ಏನು ಗೊತ್ತಾಗ್ತಿಲ್ಲ, ಹಾಗೆ ನಿಂತಿದ್ದಾಳೆ. ಇಬ್ಬರನ್ನು ಹಾರ ಬದಲಿಸಿಕೊಳ್ಳಿ ಎಂದಾಗಲೇ ಅಮರ್ ಅವಳ ಕೊರಳಿಗೆ ಹಾರ ಹಾಕಿದ ಮೇಲೆ ಹುಡುಗಿ ವಾಸ್ತವಕ್ಕೆ ಬಂದಿದ್ದು. ಅವಳ ಕೈಯಲ್ಲಿ ಅವಳ ಅತ್ತಿಗೆ ಹಾರ ಕೊಟ್ಟು ನಗುತ್ತಾ ಹಾಕಮ್ಮ ಎಂದಳು. ಇಂದು ಬೇರೇನೂ ನೋಡದೆ ಸೀದಾ ಹಾಕಿ ನಿಲ್ತಾಳೆ. ಅಮರ್ ಅವನ ಹೆಸರಿನ ಇನ್ಷಿಯಲಿರುವ ರಿಂಗ್ ಅವಳ ಬೆರಳಿಗೆ ತೊಡಿಸಿದ್ರೆ ಹುಡುಗಿ ಕೈಯಲ್ಲಿ ಇಂದು ಹೆಸರಿನ ಇನ್ಷಿಯಲಿರುವ ರಿಂಗ್ನ ಅವಳತ್ತಿಗೆ ಕೊಟ್ಟು ಹಾಕು ಎಂದು ತಾವೇ ಅವಳ ಕೈ ಹಿಡಿದು ಹಾಕಿಸ್ತಾರೆ. ಇಂದು ರಿಮೋಟ್ ಗೊಂಬೆ ಥರ ಸುಮ್ಮನೆ ನಿಂತಿದ್ಲು. ಬಂದವರೆಲ್ಲ ಚಪ್ಪಾಳೆ ತಟ್ಟಿ ವಿಶ್ ಮಾಡಿದರೆ ಮನೆಯವರೆಲ್ಲ ಇಬ್ಬರ ಬಾಯಿಗೆ ಸಿಹಿ ತಿನ್ಸಿದ್ರು. ಅಮರ್ ಎಲ್ಲರ ಎದುರು ಡೈಮಂಡ್ ನೆಕ್ಲೆಸ್ ಅವಳ ಕೊರಳಿಗೆ ತೊಡಿಸಿ ಅವಳ ಕೈಗೆ ರೋಸ್ ಕೊಟ್ಟ. ಇಂದು ಯಾವುದೇ ರಿಯಾಕ್ಷನ್ ಇಲ್ಲದೆ ತಗೊಂಡು ನಿಂತವಳು 5 ನಿಮಿಷ ಅಷ್ಟೆ, ಅಲ್ಲೇ ತಲೆ ಸುತ್ತಿ ಬಿದ್ದು ಬಿಡ್ತಾಳೆ. ಅಮರ್ ಅವಳನ್ನು ಎತ್ಕೊಂಡು ತನ್ನ ರೂಮ್ಗೆ ಕರ್ಕೊಂಡೋಗಿ ಮಲಗಿಸ್ತಾನೆ.
ಮನೆಯವರೆಲ್ಲ ಬಂದ ಗೆಸ್ಟ್ಗಳಿಗೆ ನಿನ್ನೆಯಿಂದ ಸರಿಯಾಗಿ ಊಟ ಮಾಡಿಲ್ಲ, ಎಂಗೇಜ್ಮೆಂಟ್ ಖುಷಿಗೆ ಎಂದು ಹೇಳಿದರು. ಬಂದವರೆಲ್ಲ ಇಬ್ಬರದ್ದು ಜೋಡಿ ತುಂಬ ಚೆನ್ನಾಗಿದೆ ಎಂದು ಭರ್ಜರಿ ಊಟ ಮುಗಿಸಿ ಗಿಫ್ಟ್ ಕೊಟ್ಟು ಹೋಗ್ತಾರೆ. ಅಮರ್ ಮಾತ್ರ ಇಂದು ಜೊತೆನೇ ಇದ್ದ. ದಾಮೋದರ್ ಡಾಕ್ಟರ್ನ ಕರೆಸ್ದ. ಡಾಕ್ಟರ್ ಏನೋ ಮನಸ್ಸಿಗೆ ಘಾಸಿ ಮಾಡಿಕೊಂಡಿದ್ದಾರೆ, ಅದಕ್ಕೆ ಹೀಗಾಗಿದೆ ಎಂದರು. 3 ಗಂಟೆ ನಂತರ ಎಚ್ಚರವಾದ ಇಂದು ಕಣ್ಬಿಟ್ಟು ನೋಡಿದಾಗ ಬೇರೊಂದು ರೂಮ್ನಲ್ಲಿ ಇರೋದು ನೋಡಿ ಗಾಬರಿನಲ್ಲಿ ಎದ್ದು ಕೂರ್ತಾಳೆ. ಅಲ್ಲೇ ಕೂತಿದ್ದಂಥ ಅಮರ್, ಇಂದು ಅವರೇ ಎಚ್ಚರ ಆಯ್ತಾ ಎಂದ. ಇಂದು ಅಮರ್ ಮುಖ ನೋಡಿ ಒಮ್ಮೆ ಸುತ್ತ ನೋಡ್ತಾಳೆ. ಅದು ಅಮರ್ ರೂಮ್ ಎಂದು ತಿಳಿದು, ಏನಾಯಿತು ನನಗೆ ಎಂದಳು. ಅಮರ್, ಏನಿಲ್ಲ, ಯಾಕೋ ತಲೆ ಸುತ್ತಿ ಬಿದ್ರಿ, ಅದಕ್ಕೆ ಇಲ್ಲೇ ಇದ್ದ ನನ್ನ ರೂಮ್ಗೆ ಕರ್ಕೊಂಡು ಬಂದು ಮಲಗಿಸಿದ್ದೆ ಎಂದ. ಇಂದು ಯಾಕೋ ಕಣ್ಣು ಕತ್ತಲೆ ಆದಂತೆ ಆಯಿತು ಅಷ್ಟೇ ಎಂದು ಸ್ವಲ್ಪ ನೀರು ಕೊಡಿ ಎಂದಳು. ಅಮರ್ ಅಲ್ಲೇ ಇದ್ದ ಗ್ಲಾಸ್ನಲ್ಲಿ ನೀರು ಕೊಟ್ಟ. ಇಂದು ನೀರು ಕುಡಿದು ಮುಖ ಒರೆಸ್ಕೊಳ್ಳೋಕೆ ಹೋದಾಗ ಅವಳ ಮುಖಕ್ಕೆಲ್ಲ ಏನೋ ಹೊತ್ತಿದಂತೆ ಆಯಿತು. ತಕ್ಷಣ ಇಂದು ತನ್ನ ಕೈನ ನೋಡಿಕೊಂಡ್ಳು. ಅವಳ ಕೈಯಲ್ಲಿ ರಿಂಗ್ ಇರೋದು ನೋಡಿದ್ಲು. ಸಾಮಾನ್ಯಕ್ಕೆ ಅವಳು ರಿಂಗ್ ಬಳಸ್ತಿರ್ಲಿಲ್ಲ. ಈಗ ಅವಳ ಕೈಯಲ್ಲಿ ರಿಂಗ್ ಇರೋದು ನೋಡಿ ಕೈ ತಿರುಗಿಸಿ ನೋಡಿಕೊಂಡ್ಳು. ಆ ರಿಂಗ್ ಎ ಅನ್ನುವ ಇನ್ಶಿಲ್ ಇರೋದು ನೋಡಿ ಯೋಚಿಸಿ ಅಂದರೆ ಎಂದುಕೊಂಡು ಅಮರ್ ಮುಖ ನೋಡಿದ್ಲು. ಅಷ್ಟೊತ್ತಿಗೆ ಅಮರ್ ಊಟನ ತರೋಕೆ ಹೇಳಿದ್ದ ಕೆಲಸದವ್ರಿಗೆ. ಡೋರ್ ತೆಗೆದು ಕೆಲಸದವರು ತಂದುಕೊಟ್ಟ ಊಟ ತಗೊಂಡು ಅವರನ್ನು ಕಳಿಸ್ದ. ಇಂದು ಅಮರ್ ಮುಖ ನೋಡಿದ್ರೆ ಅಮರ್, ಇಂದು ಅವರೇ ಊಟ ಮುಗಿಸಿ ನಿಮ್ಮ ರೂಮ್ಗೆ ಬಿಟ್ಟು ಬರ್ತೀನಿ ಎಂದ. ಇಂದು ಹುಪ್ಪು ಗಂಟಿಗೆ ನನಗೆ ಹಸುವಿಲ್ಲ ಎಂದವಳು ಮೇಲೆ ಹೇಳೋಕ್ಕೆ ಹೋಗ್ತಾಳೆ. ಇತ್ತೀಚೆಗೆ ಹುಡುಗಿ ಸರಿಯಾಗಿ ಊಟ ಮಾಡಿದ ಕಾರಣ ಇವತ್ತು ಬೇರೆ ಬೆಳಿಗ್ಗೆಯಿಂದ ಏನೂ ತಿಂದೇ ಇರಲಿಲ್ಲ. ಅದಕ್ಕೆ ತುಸು ತಲೆ ಸುತ್ತಿ ಅಲ್ಲೇ ಬೆಡ್ ಮೇಲೆ ಕೂರ್ತಾಳೆ. ಅಮರ್, ಪ್ಲೀಸ್ ಇಂದು ಕೂತ್ಕೊಳ್ಳಿ ಎಂದು ಊಟದ ಪ್ಲೇಟ್ನಿಂದ ಸ್ಪೂನಲ್ಲಿ ಊಟ ಮಾಡಿಸೋಕೆ ಅವಳ ಬಾಯಿ ಬಳಿ ತರ್ತಾನೆ. ಇಂದು, ಬೇಡ, ನಾನೇ ತಿಂತೀನಿ ಎಂದು ಆ ಪ್ಲೇಟ್ನ ಪಡೆದು ಊಟ ಮಾಡಿ ಸ್ವಲ್ಪ ನೀರು ಕುಡಿದ ಮೇಲೆ ಸ್ವಲ್ಪ ದೇಹಕ್ಕೆ ಶಕ್ತಿ ಸಿಕ್ಕ ಹಾಗೆ ಎನಿಸಿ ನಾನು ನನ್ನ ರೂಮ್ಗೆ ಹೋಗ್ತೀನಿ ಎಂದಳು. ಅಮರ್, ಸರಿ ಬನ್ನಿ, ನಾನೇ ಬಿಟ್ಟು ಬರ್ತೀನಿ ನಿಮ್ಮನ್ನು ಎಂದ. ಇಂದು, ಬೇಡ ಪರವಾಗಿಲ್ಲ ಎಂದರು ಕೇಳದ ಅಮರ್, ನಿಮಗಿನ್ನೂ ಪೂರ್ತಿ ಸುಸ್ತು ಹೋಗಿಲ್ಲ, ನಡೀರಿ ಎಂದವನು ಅವಳ ಜೊತೆ ನಡೆದ. ಇಂದು ಹೋಗುವಾಗ, ಅಂತೂ ನನ್ನ ಅಮರ್ ಎಂಗೇಜ್ಮೆಂಟ್ ಆಗಿ ಹೋಗಿದೆ.
ಅಗಸ್ತ್ಯವ್ರಿಗೂ ಅದೇ ಬೇಕಿತ್ತು ಅಲ್ವಾ? ಅದಕ್ಕೆ ಅಲ್ವಾ ಹಾಗೆ ಗಿಫ್ಟ್ ಕಳಿಸಿದ್ದಾರೆ ಎಂದವಳ ಕಣ್ಣು ತುಂಬಿದ್ರೆ ಅಮರ್, ಇಷ್ಟೊತ್ತು ಇವಳಿಗಾಗಿ ಕಾದೆ, ಆದರೆ ಒಂದು ಮಾತಿಗೂ ಊಟ ಮಾಡಿದ್ರಾ ಎಂದು ಕೇಳಲಿಲ್ವಲ್ಲ ಎಂದು ಯೋಚಿಸುತ್ತಾ, ಇನ್ನು ನಾನೇ ನನ್ನ ಪ್ರೀತಿನ ಪಡ್ಕೋಬೇಕು, ಇವಳ ಅಟೆನ್ಷನ್ ಪಡಿಬೇಕು ಅಂದರೆ ಇವಳು ಬೇಡ ಅಂದರೂ ನಾನು ಕೇರ್ ಮಾಡಬೇಕು, ಆಗ್ಲಾದರೂ ನನ್ನ ಪ್ರೀತಿ ಗೊತ್ತಾಗತ್ತಾ ನೋಡಬೇಕು ಎಂದುಕೊಂಡು ಹೋಗ್ತಾನೆ. ಇಂದು ತನ್ನ ರೂಮ್ಗೆ ಸೀದಾ ಹೋಗ್ತಾಳೆ. ಅಮರ್, ಇಂದು ಗುಡ್ ನೈಟ್ ಎಂದ. ತಾನು ಇನ್ನೂ ಇಲ್ಲೇ ಇದ್ದೀನಿ ಎನ್ನುವಂತೆ. ಇಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿ ಬಾಗಿಲು ಹಾಕೊಳ್ಳೋಕೆ ಮೊದಲು ಅಮರ್ ತಾಯಿ ಬಂದು, ಇಂದು ಈಗ ಎಚ್ಚರ ಆಯ್ತಾ, ಈಗ ಸುಸ್ತು ಹೇಗಿದೆ ಎಂದರು. ಇಂದು ಪರವಾಗಿಲ್ಲ ಎಂದಳು. ಅಮರ್ ಕಡೆ ತಿರುಗಿದ ಅವರ ತಾಯಿ, ಈಗಲಾದರೂ ಬಾರೋ ಊಟ ಮಾಡು, ಬೆಳಿಗ್ಗೆ ತಿಂಡಿ ತಿಂದವನು ಇನ್ನೂ ಏನೂ ತಿಂದಿಲ್ಲ ಎಂದರು. ಅಮರ್ ಒಮ್ಮೆ ಇಂದು ಮುಖ ನೋಡ್ದ. ಇಂದು ಕೂಡ ಅದೇ ಸಮಯಕ್ಕೆ ಅವನ ಮುಖ ನೋಡಿದ್ಲು. ಅಮರ್, ಇಂದು ಹಾಗೆ ಮಲಗಿದ್ರೆ ಹೇಗೆ ಊಟ ಸೇರುತ್ತೆ ಮಾಮ್ ಎಂದ. ಅಮರ್ ತಾಯಿ, ನೀನು ಸುಸ್ತಲ್ಲಿ ಮಲಗಿದ್ದಾಗಿಂದ ಅವನು ನಿನ್ನ ಬಿಟ್ಟು ಎಲ್ಲೂ ಕದಲಿಲ್ಲ ಕಣಮ್ಮ, ಅತ್ತೆ ಕರೆದ್ರೂ ಬಂದಿಲ್ಲ, ನಾವು ಊಟ ತಗೊಂಡೋದ್ರೂ ವಾಪಸ್ ಕಳಿಸಿದ್ದಾನೆ, ಈಗ ನೀನು ಹುಷಾರಾಗಿದ್ಯಲ್ಲ, ಈಗಲಾದರೂ ಇವನನ್ನು ಊಟ ಮಾಡೋಕೆ ಹೇಳಮ್ಮ ಎಂದರು. ಇಂದು ಅಮರ್ ಮುಖನ ಒಮ್ಮೆ ನೋಡಿ ತನ್ನ ತಲೆ ತಗ್ಸಿ, ನೋಡಿ ನನಗಾಗಿ ಯಾರು ಊಟ ಬಿಡೋದು ನನಗೆ ಇಷ್ಟ ಇಲ್ಲ, ಮೊದಲು ಹೋಗಿ ಊಟ ಮಾಡಿ, ನಿಮ್ಮ ಆರೋಗ್ಯ ಕೂಡ ಮುಖ್ಯ ಎಂದವಳು. ಪ್ಲೀಸ್ ಊಟ ಮಾಡಿ, I am okay ಎಂದವಳು. ಗುಡ್ ನೈಟ್, ಮಲಗ್ತೀನಿ ಎಂದು ಡೋರ್ ಹಾಕಿ ಹೋಗಿ ಬೆಡ್ ಮೇಲೆ ಮಲಗಿದ್ಲು. ಎತ್ತ ಫಾರಿನ್ ಹಾಸ್ಪಿಟಲ್ನಲ್ಲಿ ಅಗಸ್ತ್ಯ ಪ್ರಜ್ಞೆ ಇಲ್ಲದೆ ಮಲಗಿದ್ದಾನೆ. ಕೈ ಕಾಲು ಹಣೆಗೆ ಬ್ಯಾಂಡೇಜ್ ಸುತ್ತಿಕೊಂಡು ಅವನಿಗೆ ಪರಿಚಯದವರು ಅಲ್ಲಿ ಕಾದು ಕೂತಿದ್ರು. ಈತ ದೀಪಕ್ ದೀಪಾಲಿಗೆ ವಿಷಯ ಮುಟ್ಟಿಸಿದ್ರು. ದೀಪಕ್ ಅಂದೇ ಫ್ಲೈಟ್ ಹತ್ತಿದ್ದ, ಮನೆಯವರಿಗೆ ಏನು ಹೇಳಬೇಡ ಎಂದು ದೀಪಾಲಿ ಬಳಿ ಹೇಳಿ. ದೀಪಾಲಿ ಕಣ್ಣು ತುಂಬಿ ಅವನಿಗೆ ಏನು ಆಗಿರಬಾರ್ದು ದೇವ್ರೆ ಎಂದು ದೇವರ ಬಳಿ ಬೇಡಿಕೆ ಇಡ್ತಾಳೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.